ಹಂಸ
ಅದು
ಹೊರದ್ಲೇನಾ ನೆಲ ಚೋಚ ಪಡ್ರ ಏನು ಬಾಕ್ಸ್ ಮೇಲೆ?
ಅಲ್ಲ, ಯಾರೆಲ್ಲ ಆಡೋಣ ಹಿಂಗೆ ಆಕ್ಷನ್ ದುಬೈದು.
ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲಾಗಿದೆ. ಬೆಳಗಿಂದ ಏನಪ್ಪ ಮಾಡ್ದಬ್ಬಾಗ್ದೆ ಅಂತ ಆಲ್ಮೋಸ್ಟು ನಿಮ್ಗೆ ನೋಡಿರ್ಬೋದು, ನಿಮ್ಗೆ ನೋಡಿ ಸಗ್ನ ಅರ್ಥ ಆಗಿರುತ್ತೆ. ಏನಂದರೆ ಇವತ್ತು ಹಾಗಲಕಾಯಿ ಕೊಯ್ದ್ರಿ, ಹಾಗಲಕಾಯಿ ಕೊಯ್ದು ಮಾರ್ಕೆಟ್ಗೆ ಕಳಿಸ್ಕೊಟ್ಟಿದ್ದಾಯಿತು. ಇದನ್ನು ಬೆಳಗ್ಗೆ ಆಲ್ಮೋಸ್ಟು ಬೆಳಗ್ಗೆ ಬಂದು ನಾವು ಕೆಲಸ ಹಿಡ್ದಿದ್ದೆ ಆರು ಕಾಲ್ಗೆ. ಆರು ಕಾಲ್ಗೆ ತೋಟ ಬಂದವರು ಇಷ್ಟೊತ್ತವರೆಗೂ ಕೆಲಸ ಮುಗೀತು. ಇನ್ನು ಹೊಟ್ಟೆಗೆ ಊಟನೂ ಕೂಡ ತಿನ್ನಲಿಲ್ಲ, ಯಾಕಂತೇಳಿದ್ರೆ ಗಾಡಿ ಬಂದ್ಬಿಡ್ತೈತೆ, ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಊಟ ಮಾಡ್ದಿರ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲ್ವರೆಗೂ ಕಾಲ ಕಳೆದಿದ್ದಾಯಿತು. ಮಾ ಬಾ ಊಟ ಹಾಕ್ ಬಾ, ತಿಂದ? ಹ್ಞೂ ಓಕೆ, ಇವಾಗ ಊಟ ಮಾಡೋಕ್ಕೆ ಬಂದಿದ್ದೀವಿ ಆಲ್ಮೋಸ್ಟ್ ನಾವು. ಅಂದರೆ ಏನು ಮಾಡೋದು, ನಮ್ಮ ಕೆಲಸ ಹಂಗಿರ್ತೈತೆ. ನಾ ಟೈಮ್ ಆದರೆ ಅವರು ಅರ್ಜೆಂಟ್ ಮಾಡ್ತಾರೆ. ನೋಡಿ ಇವಾಗ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಿಕ್ಕಿದ ಕೆಲಸ ನೋಡೋಣ. ಏನಂದರೆ ಬೆಳಗ್ಗೆ ಬರೋವಾಗ ಒಂದು ಕಪ್ ಕಾಫಿ ಮತ್ತು ಒಂದು ಬಿಸ್ಕೆಟು, ಒಂದು ಬಿಸ್ಕೆಟ್ ಪ್ಯಾಕ್ ತಿನ್ಬಿಟ್ಟು ಬಂದ್ಬಿಡ್ತೀವಿ. ಅದು ಸ್ವಲ್ಪ ಹೊಟ್ಟೆ ಹಸಿವು ಕಡಿಮೆ ಮಾಡ್ತೈತೆ ಆಲ್ಮೋಸ್ಟ್ ಬಿಸ್ಕೆಟು ಮತ್ತು ಕಾಫಿ ಅದೊಂದು ಸ್ವಲ್ಪ ಹೊಟ್ಟೆ ಹಸಿವು ಕಡಿಮೆ ಮಾಡ್ತೈತೆ. ಅಲ್ಲಿಂದ ಚೆನ್ನಾಗಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇನ್ನು ಊಟ ಮಾಡಬೇಕು ಇವಾಗ. ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಇನ್ನು ಏನೆಲ್ಲ ಮಾಡ್ತಾ ಹೋಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಆಲ್ರೆಡಿ ನಮ್ಮಮ್ಮ ತಟ್ಟೆಯನ್ನು ತೊಳ್ಕೊತಾ ಇದ್ದಾರೆ. ಪ್ರೇಮಕ್ಕ ಬೇಗ ಆಗ್ಬೇಕ, ಹೊಟ್ಟೆ ಭಾರಿ ಹಸಿತದೆ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ವೈಟ್ ರೈಸು ಮತ್ತು ಸಾಂಬ ರಸ ಮತ್ತು ಬೋಂಡ. ಅಮ್ಮ ಇದು ಬೋಂಡ ಥರ ಐತೆ ನಮ್ಮ ಇಂಡಿಯಾ ಮ ಇಂಡಿಯಾ ಕೆಳಗಡೆ ಶ್ರೀಲಂಕಾ ಮ್ಯಾಪ್ ಇದ್ದಂಗೆ ಅದೇ ನೋಡಮ್ಮ ನೀನು ಬೋಂಡ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ನಾಷ್ಟ ಒಂದು ಟೈಮ್ ಮಿಗಿಲ್ಸಿದ್ದೀವಿ. ಇವತ್ತು ನಾನು ನಮ್ಮಮ್ಮ ಮಧ್ಯಾಹ್ನದ ಒಂದೇ ಸರಿ ಊಟ ತಿಂತಾ ಇದ್ದೀವಿ. ಅಲ್ಲೇನಮ್ಮ?
ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ಕೆಲಸಕ್ಕೆ ಬೇಕಾದಷ್ಟಿದೆ. ಇನ್ನು ಇನ್ನು ಅರ್ಧ ಕಾಯಿ ಕೊಯ್ಯೋದಿದೆ, ನಾಳೆ ಅರ್ಧ ಕೊಯ್ಬೇಕು. ಅದಕ್ಕೆ ಬಾಕ್ಸ್ಗಳು ಬೇರೆ ತರಬೇಕು. ಇನ್ನು ಕ್ಲಾಸ್ ಕಡೆ ಹೋಗ್ಬಿಟ್ಟು ಬಾಕ್ಸುಗಳು ಕೂಡ ತೊಗೊಂಡು ಬರಬೇಕು. ಓಕೆ, ಎಲ್ಲ ಕೆಲಸ ಮುಗಿಸೋಣ ನಿಧಾನ. ಅಮ್ಮ ಅಮ್ಮ, ಈ ಮೆಣಸಿನ್ಕಾಯಿ ಬಾಲ ಸುತ್ಕೊಂಡಿರೋದಂದ್ರೆ ಯಾವುದೋ ಒಂದು ಪ್ರಾಣಿ ಇದ್ದಂಗೆ ಐತೆ ನೋಡ್ರಿ, ಹಂಗೆ ಸುತ್ಕೊಂಡೈತಿದು.
ಹ್ಞೂ ನಾನು ಕೇಳು ಏನು ಅಂತೇಳಿ.
ಏನು ಬ್ಯಾಡಿಗೆ ಮೆಣಸಿನ್ಕಾಯ?
ಹ್ಞೂ
ಓಕೆ ಫ್ರೆಂಡ್ಸ್, ಸಮಯ ಬಂದು ಮೂರು ಕಾಲಾಗಿದೆ. ಈಗ ಟೈಮ್ ಬಂದು ಬಾಕ್ಸ್ನ ತಗೊಬರೋಕೆ ಹೋಗಿದ್ದೆ. ಬಾಕ್ಸ್ನ ತಗೊಂಬರೋವಾಗ ಹಂಗೆ ಚಿಕನ್ನು ಕೂಡ ತಗೊಬಂದೆ. ಯಾಕಪ್ಪ ಅಂತ ಹೇಳಿದ್ರೆ ಬಾಯೆಲ್ಲ ಕಸರಿ ಎದ್ದೋಗಿದೆ, ಹಾಗಲಕಾಯಿ ಕೊಯ್ದು ಕೊಯ್ದು. ಹಾಗಾಗಿ ನಾಲ್ಗೆ ಸ್ವಲ್ಪ ಖಾರ ಹಾಕಬೇಕು ಅಂದ್ಬಿಟ್ಟು ಚಿಕನ್ ತಗೊಬಂದು ಫ್ರೈ ಮಾಡಿದ್ದೀವಿ. ಬನ್ನಿ, ಇವಾಗ ಚಿಕನ್ ಫ್ರೈ ರೆಡಿ ಇದೆ, ಚಿಕನ್ ಫ್ರೈ ತಿನ್ನೋಣ. ಓಕೆ ಫ್ರೆಂಡ್ಸ್, ಬನ್ನಿ ಚಿಕನ್ ಫ್ರೈ ತಿನ್ನೋಣ. ಏನಂದರೆ ಸಾಂಬಾರು ಮಾಡಿಲ್ಲ ಇವತ್ತು, ಚಿಕನ್ ಸಾಂಬಾರು ಫ್ರೈ ಮಾಡಿಸ್ದೆ. ಯಾಕಂದರೆ ನಾಲ್ಗೆಲ್ಲ ಕಸರಿ ಎದ್ದೋಗಿದೆ ಹಾಗಲ ಗಿಡದಲ್ಲಿ ಇದ್ದು ಇದ್ದು. ಹಾಗಾಗಿ ಚಿಕನ್ ತಗೊಂಬಂದು ಫ್ರೈ ಮಾಡಿಸ್ಕೊಂಡು ತಿಂತಾ ಇದ್ದೀನಿ. ಬನ್ನಿ ಚಿಕನ್ ತಿನ್ನೋಣ. ಓಕೆ ಫ್ರೆಂಡ್ಸ್, ಮತ್ತೆ ತೋಟ ಕಡೆ ಬಂದಿದ್ದಾಯಿತು. ಇವಾಗ ಏನು ಕೆಲಸಪ್ಪ ಅಂತ ಹೇಳಿದ್ರೆ ಆಲ್ರೆಡಿ ನಮ್ಮ ಕುರಿಗಳು ಮೇಕೆಗಳೆಲ್ಲ ಕರೀತಾ ಇದ್ದಾರೆ, ಫಸ್ಟ್ ಮೇವಾಗಿ ಬರ್ರೋಪ್ಪ ಅಂತ. ಓಕೆ, ಅವಕ್ಕೂ ಕೂಡ ಊಟದ ಟೈಮು. ಇವಾಗ ಚಾಪ್ ಮಾಡಿಕ್ಕಿರೋದು ಮೊದಲೇ ಇದೆ ಮೇವು, ಮೇವು ಹಾಕ್ಬಿಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕಿದ್ದಾಯ್ತು. ಇವಾಗ ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಏನು ಬಡ್ಕೊತಾರೆ ಅಂದರೆ ಫಸ್ಟ್ ಮೇವು ಹಾಕ್ಬಿಡ್ಬೇಕು. ಮೇವು ಹಾಕ್ಬಿಟ್ರೆ ಅವು ಬಡ್ಕವು ತಿಂತಾವೆ, ಅವು ಬಡ್ಕವು ಮಲಗ್ತಾವೆ. ಈ ಕಡೆ ನಮ್ಮ ಮೇಕೆ ಮರಿಗಳು ಅವರು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಆಗಲೇ ನಿಮ್ಗೆ ಹೇಳಿದ್ನಲ್ಲ ಕಾಟನ್ ಬಾಕ್ಸ್ ತರಬೇಕಂತ, ನೋಡಿ ತಗೊಬಂದು ಇಲ್ಲೇ ಹಾಕಿದ್ದೀನಿ. ಇನ್ನು ರಾತ್ರಿ ಎಲ್ಲ ಅಲ್ಲೇ ಬಿಟ್ಟರೆ ಎತ್ತಿ ಇನ್ನು ಅದನ್ನು ಶೆಡ್ಗೆ ಇಕ್ಬೇಕು. ರಾತ್ರಿ ಎಲ್ಲ ಅದನ್ನೇ ಅಲ್ಲೇ ಬಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಕ್ಲೀನಾಗಿ ಸಾಫ್ಟ್ ಆಗಿಬಿಡ್ತೈತೆ, ಮಂಜು ನೀರಿಗೆ ನೆಂದು ನೀರು ಕುಡಿತೈತೆ. ಇನ್ನು ಅದನ್ನೆಲ್ಲ ಎತ್ತಿ ಶೆಡ್ಗೆ ಹಾಕೋಣ ಬನ್ನಿ. ಓಕೆ ಫ್ರೆಂಡ್ಸ್, ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ನಾಳೆ ಕಾಯಿ ಕೊಯ್ಬೇಕು. ನಾಳೆ ಕಾಯಿ ಕೊಯ್ಬೇಕಂದ್ರೆ ಇವತ್ತೊಂದು ಸ್ವಲ್ಪ ಕೊಯ್ದು ಮಾಡ್ಕೋಬೇಕು, ಇಲ್ಲಾಂದರೆ ನಾಳೆ ನಮಗೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ ಆಲ್ಮೋಸ್ಟು. ಹಾಗಾಗಿ ಇವಾಗ ಹಾಗಲಕಾಯಿ ಕೊಯ್ಯಕ್ಕೆ ಬಂದಿದ್ದೀವಿ. ಏನಂದರೆ ಅವರು ಇವಾಗ ಸೀಸನ್ ಬೇರೆ, ಚಪ್ಪರ ಬದನೆಕಾಯಿ ಸೀಸನ್ ಬೇರೆ. ಆ ಚಪ್ಪರ ಬದನೆಕಾಯಿ ಸೀಸನ್ನು ಮತ್ತು ಹಾಗಲಕಾಯಿ ಜಾಸ್ತಿ ತೋಟಗಳಿದ್ದಾವೆ. ಮತ್ತು ಅವರು ಬೇಗ ಕೊಡ್ತಾರೆ ಆಲ್ಮೋಸ್ಟು. ಚಪ್ಪರ ಬದನೆಕಾಯಿ ಏನಂತ ಹೇಳಿದ್ರೆ ಆರಾಮಾಗಿ ಕಿತ್ತು ಕಿತ್ತು ಪ್ಯಾಕೆಟ್ ಮಾಡ್ಕೊಂಡು ಮಾಡ್ಕೊಂಡು ಓಡೋಗ್ಬಿಡ್ಬೋದು. ಆದರೆ ನಮ್ಮ ಹಾಗಲಕಾಯಿ ಹಂಗಿಲ್ಲ, ಕೊಯ್ಬೇಕು, ಅದನ್ನು ಸಾಗಿಸ್ಬೇಕು, ಅದು ಟಾರ್ಪಲ್ ಮೇಲೆ ಹಾಕಬೇಕು, ಅದನ್ನ ಎತ್ತಿ ಬಾಕ್ಸ್ಗೆ ರೆಡಿ ಮಾಡಿ ಬಾಕ್ಸ್ಗೆ ಹಾಕಬೇಕು, ಜೋಡಿಸ್ಬೇಕಾಗುತ್ತೆ. ಹಾಗಾಗಿ ನಮ್ಗೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಹಾಗಾಗಿ ಅವ್ರ ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದೀವಿ, ಇವತ್ತು ಸಾಯಂಕಾಲನೇ ಒಂದು ಮೂರು ಸಾಲು ಒಂದು ಸ್ವಲ್ಪ ಕೊಯ್ದು ಮಾಡ್ಕೊಳೋಣ ಒಂದು ಅರ್ಧ ಅಂದ್ಬಿಟ್ಟು ಇವಾಗ ನಾನು ಈ ಕಡೆ ನಮ್ಮಮ್ಮ ಇಬ್ಬರು ಕೂಡ ಬಂದಿದ್ದೀವಿ. ಪ್ರೇಮಕ್ಕ ಆಯ್ತಾ, ಎಲ್ಲ ಅಡ್ಕೆ ಎಲ್ಲ ಹಾಕೊಂಡಿದ್ದ? ಹ್ಞೂ, ಕೊಯ್ ಹೇಳು. ಎಷ್ಟು ಸಾಲ ಒಂದು ಸ್ಟಾರ್ಟರ್ ಗಂಟೆ ಹೊಲ್ಬಿಡೋಣ?
ಒಂದೇ ಸರಿನಾ?
ಹಾಂ, ಒಂದೇ ಸರಿ ಬೇಡ, ಒಂದು ಮೂರು ಸಾಲ ಹಿಡಿಯುವಾಗ
ಬೇಡ, ಒಂದೇ ಸಲ ಬಿಡೋಣ, ತಿರ್ಗಾ ಬರೋಕ್ಕಾಗಲ್ಲ.
ಏನೋ ಸ್ಟಾರ್ಟರ್ ಗಂಟ ಏ ಒದ್ಲಾಡೋಕ್ಕಾಗಲ್ಲ.
ಏನು ಸೋಲ್ ಹಿಂಗೆ ಹಿಂಗೆ ಇಟ್ಕೊಂಡು ಹೋಗೋದು.
ಹಾಂ, ಸಾಲು ಸಾಲು ಹಿಡ್ದ್ಬಿಟ್ಟು ನೀನು ತಲಕಾಯಿ ಬೇಡ, ಮೂರು ಸಾಲು ಹಿಡ್ಕ ಇವಾಗ ಏಕ್ಸ ಹೋಗ್ಬಿಡ. ಆಮೇಲೆ ಇನ್ನೊಂದು ಸಾಲು ಹೋದರೆ ಆ ಸ್ಟಾರ್ಟ್ರ್ ಕೊಳ್ಟೋಗ್ತೀವಿ. ಆಮೇಲೆ ಬೆಳಗ್ಗೆ ಬಂದು ಮಿಕ್ಕಿದ್ದು ಕೊಯ್ಕೊಳೋಣ. ಓಕೆ ಬನ್ನಿ ಫ್ರೆಂಡ್ಸ್, ಹಾಗಲಕಾಯಿ ಕೊಯ್ಯೋಣ. ನಾನು ಕೂಡ ಕೊಯ್ಬೇಕು. ಆಲ್ಮೋಸ್ಟು ಬೆಳಗ್ಗೆ ಬಿಲ್ಲೆಡು ಇರಲಿಲ್ಲ, ಆಲ್ಮೋಸ್ಟ್ ಖಾಲಿ ಆಗ್ಬಿಟ್ಟಿತ್ತು. ಹೊಸವೆಲ್ಲ ಹಳೇದೇ ಎತ್ಕೊಂಡು ಕೊಯ್ದ್ರಿ, ಎಲ್ಲ ಮೊಂಡಿ ಆಗ್ಬಿಟ್ಟಿದ್ವು, ಅದನ್ನೇ ಕೊಯ್ತಾಯಿದ್ರಿ. ಇವಾಗ ಹೊಸ ಬಿಲ್ಲೆಡ್ ತೊಗೊಂಡು ಬಂದೆ ಆಲ್ಮೋಸ್ಟು. ಇದೇನಿದು ಎಂಥ ಬಿಲ್ಲಡಪ್ಪ, ಮುರಿತಾನೆ ಇಲ್ಲ ಇದು. ಪಟ್ ಪಟ್ ಅಂತ ಎಗರ್ಬೇಕಾಗಿತ್ತಲ್ಲ. ನಮ್ಮಮ್ಮ ತಗೊಬಂದಿದ್ದು, ಇದು ಯಾವುದೋ ಗೊತ್ತಿಲ್ಲ ಹೆಸರು. ಸೂಪರ್ ಮ್ಯಾಕ್ಸಾ? ಹಾಂ, ಸೂಪರ್ ಮ್ಯಾಕ್ಸ ಏನೋ ಗೊತ್ತಿಲ್ಲ. ಆಮೇಲೆ ನಾನೇ ಒಂದು ತಪ್ಪಾಗಿ ಓದ್ಬಿಟ್ರೆ ಅಷ್ಟೆ ಗಾಚಾರ. ಸೂಪರ್ ಮ್ಯಾಕ್ಸ್, ಹ್ಞೂ ಕರೆಕ್ಟು, ಸೂಪರ್ ಮ್ಯಾಕ್ಸೇ. ನನಗೂ ಇಂಗ್ಲೀಷ್ ಬರ್ತದೆ ಅಲ್ಪ ಸ್ವಲ್ಪ. ಓಕೆ ಫ್ರೆಂಡ್ಸ್, ಹೊಸ ಬಿಲ್ಲೆಡ್ ಎತ್ಕೊಂಡು ಬಂದೆ. ಇವಾಗ ಕಾಯಿ ಕೊಯ್ಯೋಕ್ಕೆ ಹೊಸ ಬಿಲ್ಲೆಡ್ಗಳು ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಮಾಡ್ತವೆ. ಸುಮ್ಮನೆ ಹಿಂಗೆ ನಾಕಿಲ್ಲ ಪಟ್ಟ ಅಂತ ಹಂಗೆ ಬರ್ತವೆ. ಏನಾದರೂ ಬಿಲ್ಲೆಡ್ಗಳು ಮೊಂಡಿ ಎದ್ದೋಗಿದ್ದವಂದರೆ ಒಳ್ಳೆ ಈ ಮಾಂಸ ಕೊಯ್ದಂಗೆ ಇರ್ತೈತೆ ಆಲ್ಮೋಸ್ಟ್. ಈ ಹೊಸ ಬಿಲ್ಲೆಡ್ಗಳು ಚೆನ್ನಾಗಿ ಕೊಯ್ತಾವೆ. ಇವು ಒಂದು ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಇದು ಕೂಡ ಮೊಂಡೆ ಎದ್ದೋಗ್ತವೆ. ಫಸ್ಟಾಗಿ ಸ್ವಲ್ಪ ಚೂಪಿರ್ತೈತೆ, ಅಲ್ಲಾಡ್ತೈತೆ, ಆಮೇಲೆ ಅಲ್ಲಾಡಲ್ಲ. ಎರಡು ಎರಡು ಕೈ ಯೂಸ್ ಮಾಡಬೇಕು. ಆದರೆ ಏನು ಮಾಡೋದು, ಒಂದು ಕೈಯಲ್ಲಿ ಕ್ಯಾಮ್ರಾ ಇದೆ, ಹಾಗಾಗಿ ಒಂದೇ ಕೈಯಲ್ಲಿ ಕೊಯ್ಯೋದು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬರೋ ವಾರಕ್ಕೆ ಬರೋದು, ಇನ್ನು ಐದು ದಿನಕ್ಕೆ ಕಾಯಿ ಬಂದ್ಬಿಡುತ್ತಿದ್ದು. ಇವೆಲ್ಲ ಕೊಯ್ಬಾರ್ದು. ಇವೆಲ್ಲ ಕೊಯ್ದರೆ ಆಲ್ಮೋಸ್ಟ್ ಏನಪ್ಪ ಅಂತ ಹೇಳಿದ್ರೆ ತೂಕ ಬರೋದಿಲ್ಲ, ಮತ್ತು ಬಾಕ್ಸು ಕೂಡ ಆಗೋದಿಲ್ಲ ಈ ಎಳಸ್ಕಾಯಿಗಳನ್ನ ಕೊಯ್ದ್ರೆ. ಹಾಗಾಗಿ ಬಂದಿರೋದು ಮಾತ್ರ ಕೊಯ್ಕೋಬೇಕು. ಇದನ್ನು ಕೊಯ್ದು ಕೊಯ್ದು ಅಲ್ಲಿ ಟಾರ್ಪಲ್ ಹಾಕಿದ್ದೀನಲ್ಲ, ಟಾರ್ಪಲ್ಲು, ಆ ಟಾರ್ಪಲ್ ಹಾಕ ಹಾಕಬೇಕು ಕಾಯಿಗಳನ್ನ. ಓಕೆ, ಆ ಕಡೆ ನಮ್ಮಮ್ಮ ಕೊಯ್ತಾ ಇದ್ದಾರೆ, ಈ ಕಡೆ ನಾನು ಕೊಯ್ತಾ ಇದ್ದೀನಿ. ಈ ಸಾಲು ನಂದು, ಆಲ್ಮೋಸ್ಟ್ ಅಲ್ಲಿ ಏಕ್ ಸಾ ಹೋಗ್ಬೇಕು. ಆ ಕಡೆ ಬಸ್ ಸಾಲು ಬಂದು ನಮ್ಮಮ್ಮಂದು. ಓಕೆ ಫ್ರೆಂಡ್ಸ್, ಕಾಯೆಲ್ಲ ಕೊಯ್ದ್ಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಕೆಲಸ ಮುಗೀತು. ಏನಂದರೆ ಅರ್ಧ ಕೊಯ್ದು ಮಾಡ್ಕೊಂಡು ಅರ್ಧ ಕೊಯ್ದಿದ್ದಾಯ್ತು, ಇನ್ನೊಂದು ಅರ್ಧ ಬಂದು ಬೆಳಗ್ಗೆ ಕೊಯ್ತೀವಿ. ಬೆಳಗ್ಗೆ ಕೊಯ್ದ್ಬಿಟ್ಟು ಪ್ಯಾಕ್ ಮಾಡಿ ಮೇಕಪ್ ಮಾಡಿ ಬಾಕ್ಸ್ನ ಮಾರ್ಕೆಟ್ ಕಡೆ ಕಳಿಸ್ಕೊಟ್ರೆ ಅದ್ರ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಇಷ್ಟೆಲ್ಲ ಕೆಲಸ ಆಗಿತ್ತು. ಆಲ್ಮೋಸ್ಟ್ ಬೆಳಗ್ಗೆ ಬಂದವರು ಆರೂವರೆಗೆ, ಮಧ್ಯಾಹ್ನ ಒನ್ ಅವರ ಎರಡು ಅವರ ಒನ್ ಅವರ್ ಒಂದು ಎರಡು ಅವರ್ ರೆಸ್ಟ್ ಸಿಕ್ತು ಅಷ್ಟೇ. ಮತ್ತೆ ತಿರ್ಗಾ ತೋಟ ಕಡೆ ಬಂದಿದ್ದು, ಮತ್ತೆ ಕೆಲಸ ಮಾಡಿದ್ದು. ಏನಂದರೆ ಬಿಡುವಿಲ್ದಿರ ಕೆಲಸಗಳು ಮಾಡ್ತಾ ಇರಬೇಕು. ಆ ಥರ ಮಾಡ್ತಾಯಿದ್ರೆ ಯಾವುದೇ ರೀತಿಯಾಗಿ ಒಬ್ಬರು ಲೇಬರ್ಸ್ನ ಮಡಗ್ದಿರ ಮನೆಯವರೇ ಮೇಂಟೈನ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು, ಏನೂ ಕೂಡ ತೊಂದರೆ ಆಗೋದಿಲ್ಲ. ಅದು ಬಿಟ್ಬಿಟ್ಟು ನಾವು ಸಿಕ್ಕಾಪಟ್ಟೆ ಏನೊಂದಕ್ಕೂ ನಾವು ಲೇಬರ್ಸ್ ಮೇಲೆ ಆಳುಗಳ ಮೇಲೆ ನಾವು ಡಿಪೆಂಡ್ ಆದರೆ ನಾವು ಸಂಪಾದಿಸಿರೋ ಜೊತೆಗೆ ಇನ್ನೊಂದು ನಾಲ್ಕು ಕಾಸು ಸಾಲ ಮಾಡಬೇಕಾಗ್ತೈತೆ, ಆ ಥರ ಆಗುತ್ತೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಫಟಾಫಟ್ ಅಂತ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.